The of and and ಿ ಹಾಂ ಒಂದೇನಂದ್ರೆ ಆ್ಯಕ್ಚುಲಿ ಈಗ ಹಿರಿಯರು ಅಂದರೆ ನಾವು ಆ್ಯಕ್ಚುಲಿ ಅವ್ರು ನೋಡ್ ಕಲ್ತ್ಕೊಂಡ್ಬಂದು ಅಂತಾರೆ ಅವ್ರು ಹಿರಿಯರು ಬಂದು ಹೇಳಿದಾಗ ನಮಗೆ ನಾವು ಮಾಡ್ಕೊಳ್ತೀವಿ ಸೊ ಆ್ಯಕ್ಚುಲಿ ಆಗಲಿ ಎಲ್ಲರೂ ಆಗಲಿ ಬಂದು ಮಾಡೋದು ಅದೇ ಒಂದು ದೊಡ್ಡದಲ್ವಾ ನಮ್ಮ ಸೆಲೆಬ್ರಿಟಿಗಳು ಬಂದು ಆ್ಯಕ್ಚುಲಿ ನಮ್ಮ ಆಶೀರ್ವಾದ ಮಾಡಿದ್ರೆ ತುಂಬ ಕರ್ನಾಟಕದ ಗೆಲುವು ಸರ್ ಇಂಡಸ್ಟ್ರಿ ಬಿಟ್ಬಿಡಿ ಕರ್ನಾಟಕದ ಗೆಲ್ಲಿಸ್ತೇವೆ ಅದಕ್ಕೆ ಅವತ್ತು ಹೇಳಿದ್ದು ಅರ್ಥ ಇದೀವ ಸರ್ ನಾನು ಮಾಡಿರೋದು ಕನ್ನಡ ಸಿನಿಮಾ ಅಂತ ಒಂದೇ ಸರ್ ಎಷ್ಟೇ ಅಲ್ಲಿ ಕೇಳಿದ್ರೆ ಇಲ್ಲಿ ಕೇಳಿದಾಗ ನಾನು ಈ ಕಡೆ ಸರ್ ಆಗ್ತೀನಿ ಇಲ್ಲ ನೀವು ಇಲ್ಲಿಗೆ ಬಂದುಬಿಟ್ರೆ ಹೋಗ್ತಾರೆ ನಂದು ಇದು ಎರಡನೇ ಸಲ ಅಮ್ಮ ಎರಡನೇ ಸಲನೇ ಕೊಡ್ತಾರೆ ಇನ್ನೂ ಯಾವುದೂ ಇಲ್ಲ ಸರ್ ಚೆನ್ನಾಗಿದೆ ಇಲ್ಲ ಯಾರ್ಯಾರಿಗೂ ಎಲ್ಲ ಕಡೆ ಟಚ್ ಆಗಿರುತ್ತೆ ಅಂತ ಸೊ ಅದಕ್ಕೋಸ್ಕರ ಇಡೀ ಸಿನಿಮಾ ಎಲ್ಲ ಸೀನು ಫೇವ್ರೇಟ್ ಆಗಿ ಮಾಡಿರ್ತೀವಿ ಎಲ್ಲಾನು ಅರ್ಥ ಹಾಂ ಸರ್ ಅದಕ್ಕೆ ತಾಳಾಗ್ದವ್ರು ಅವರು ಸರ್ ಬರೆದೋರು ಬರೆದೋರು ಇಲ್ಲಿದ್ದಾರೆ ಸರ್ ಕತೆ ಮಾಡಿದವ್ರು ಇಲ್ಲಿದ್ದಾರೆ ಸರ್ ಇಷ್ಟು ಜನ ನಾಲ್ಕು ಜನ ಸೇಟ್ ಕಟ್ಟಿದ್ದು ಮಾತ್ರ ಸರ್ ನಾನು ಹೇಳೋದು ಬೇಡ ಸರ್ ಅಲ್ಲಲ್ಲ ಅಲ್ಲ ಸರ್ ನಾನು ಹೇಳೋದು ಬೇಡ ಸರ್ ಅವ್ರು ಹೇಳ್ತಾ ಇದ್ದಲ್ಲ ತಗೊಳ್ಳೋಣ ನಾನೇನು ಕೇಳಿಗ್ಲಿಲ್ಲ ಇಷ್ಟು ಬೇಗ ಹೇಳ್ಬಿಟ್ರೆ ಹಂಗೆ ಅಂದರೆ ಟೈಮ್ ಇದೆ ಹೇಳಕ್ಕೇನು ಎಲ್ಲಿಗಮ್ಮ ಅದು ನಮ್ಮ ಪ್ರೊಡ್ಯೂಸರಿಗೆ ಕೇಳಬೇಕಮ್ಮ ನೀವು ನನಗೆ ಕೇಳಿದ್ರೆ ಅವ್ರು ಪ್ಲಾನ್ ಮಾಡ್ಬೇಕಲ್ಲಮ್ಮ ಮೊನ್ನೆ ಪ್ರೆಸ್ ಮೀಟಲ್ಲಿ ಮಾತಾಡೋದಲ್ಲ ಸರ್ ಹಾಗೆ ಸಲ ಏನಕ್ಕೆ ಅದು ಏನು ಅವರು ಎಲ್ಲ ಅವ್ರ ಮೇಲೆ ಬಿಟ್ಟು ಸರ್ ಟೆಕ್ನಿಕಲ್ ಏನಿದ್ರು ಇಲ್ಲಿ ಕೇಳಿ ಸರ್ ಅವ್ರು ಹೇಳ್ತಾರೆ ಅದ ಅನ್ನಿಸ್ಕೊಂಡು ಮಣ್ಣು ಹೋಗೋತಕ್ಕಂತ ಅವ್ನು ಆ್ಯಕ್ಚುಲಿ ಸಮಾಧಾನ ಪಡೋಲ್ಲ ಸರ್ ಮಾಡ್ಬೇಕು ಮಾಡ್ಬೇಕು ಮಾಡ್ಬೇಕಂತ ಯಾರನಾರು ಕೇಳಿದ್ರೆ ಸರ್ ಹೌದಪ್ಪ ಹಾಂ ಸರ್ ಥ್ಯಾಂಕ್ ಯು ಎಲ್ಲರಿಗೂ ಆ್ಯಕ್ಚುಲಿ ಬಂದಿಷ್ಟೊತ್ತು ನಮಗೆಲ್ಲ ಸಾಥ್ ಕೊಟ್ಟಿದ್ದಕ್ಕೆ ಹಾಗೇ ನಮ್ಮೆಲ್ಲ ಸೆಲೆಬ್ರಿಟೀಸ್ಗಳು ಬಂದು ಆ್ಯಕ್ಚುಲಿ ನಮ್ಮ ಜೊತೆಗೆ ಸೇರಿದ್ದಕ್ಕೆ ಸೊ ಕಾಟೇರ ಸಿನಿಮಾಗೆ ಅವ್ರು ತೋರಿಸ್ತಾರೋ ಪ್ರೀತಿ ನೀವು ತೋರಿಸ್ತಾರೋ ಪ್ರೀತಿ ಸೊ ಹೃತ್ಪೂರ್ಕ ಧನ್ಯವಾದಗಳು ಅಂತ ಇದ್ದೀನಿ ಥ್ಯಾಂಕ್ ಯು ಥ್ಯಾಂಕ್ ಯು